ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ 29. ಅವಳು ಬೈಕನ್ನು ಏರ ಹೊರಟಾಗ ಅವಳಿಗೆ ಮುಗ್ಗರಿಸಿ ಬೀಳುವಂತಾದಾಗ ಗಟ್ಟಿಯಾಗಿ ಅವನ ಭುಜವನ್ನು ಹಿಡಿದುಕೊಂಡಳು ಸ್ನಿಗ್ದಾ. ಅವಳ ಬಿಸಿ ಉಸಿರು ಅವನ ಬೆನ್ನಿಗೆ ತಾಗಿದಾಗ ಅವನ ಮೈ ಒಮ್ಮೆಲೆ ಬಿಸಿ ಏರಿತ್ತು. ವೀರು, ನಿನ್ನಲ್ಲಿ ಯಾವ ಭಾವನೆಗಳಿವೆಯೋ ಅದೇ ಭಾವನೆಗಳು ನನ್ನಲ್ಲೂ ಇವೆ. ತನ್ನ ತಾಯಿ ಒಪ್ಪಿದ ಬಳಿಕವೇ ಸ್ನಿಗ್ದಾ ಅವನೊಂದಿಗೆ ಐಸ್ ಕ್ರೀಮ್ ಪಾರ್ಲರ್ ಒಳಗೆ ಹೋಗಿದ್ದು. ತಾನು ಮತ್ತು ಪ್ರಣವ್ ಬೆಟ್ ಕಟ್ಟಿದ್ದು, ತಾನು ಗೆದ್ದರೆ ಪ್ರಣವ್ ಸೋತಿದ್ದ. ಅದಕ್ಕೂ ವಿರಾಟ್ಗೂ ಯಾವುದೇ ಸಂಬಂಧವೂ ಇರಲಿಲ್ಲ. ಮತ್ಯಾಕೆ ಇವನು ಪೆನಾಲ್ಟಿ ಪೇ ಮಾಡಲು ಬಂದಿದ್ದಾನೆ? ಕುತೂಹಲ ಇತ್ತು ಸ್ನಿಗ್ಧಾಗೆ. ಕುತೂಹಲಕ್ಕಾಗಿ ಅವನ ಬಳಿ ಪ್ರಶ್ನಿಸಿದಳು. ನಿಮಗೂ ಆ ಬೆಟ್ ಗೂ ಯಾವುದೇ ಸಂಬಂಧವೂ ಇಲ್ಲವಲ್ಲ? ಆಗ ವಿರಾಟ್ ಹೇಳಿದ. ಮತ್ಯಾಕೆ ನಾನು ಪೆನಾಲ್ಟಿ ಪೇ ಮಾಡ್ತಾ ಇದ್ದೀನಿ ಅಂತ ಅಲ್ವಾ ನಿನ್ನ ಪ್ರಶ್ನೆ? ಅದಕ್ಕೆ ಕಾರಣ ಇದೆ. ನಿಮ್ಮ ಮನೆಯಲ್ಲಿ ನೀನು ಕೇಳಿದ ತಕ್ಷಣ ನಿಮ್ಮ ಅಪ್ಪ ಪೆನಾಲ್ಟಿ ಪೇ ಮಾಡೋಕೆ ಬಂದ ಹಾಗೆ. ನಮ್ಮ ಮನೆಯಲ್ಲಿ ಯಾರೂ ದುಡ್ಡು ಕೊಡಲ್ಲ. ಪ್ರಣವ್ಗೆ ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಲ್ಲ. ಆದ್ದರಿಂದ ಬೆಟ್ ಗೆದ್ದೇ ಗೆಲ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇತ್ತು ಅವನಿಗೆ. ಗೆದ್ರೆ ನಿನ್ನ ಕೈಯಲ್ಲಿ ಐಸ್ ಕ್ರೀಮ್ ವಸೂಲ್ ಮಾಡ್ಕೊಳ್ಬಹುದು ಅಂತ ಬೆಟ್ ಕಟ್ಟಿದ್ದ. ಆದ್ರೆ ಪಾಪ ಪ್ರಣವ್, ಅವನಿಗೇನು ಗೊತ್ತು ನಾನು ನಿನ್ನ ಬಲೆಯಲ್ಲಿ ಬಿದ್ಬಿಟ್ಟಿದೀನಿ ಅಂತ. ನನ್ನ ಮೇಲೆ ಬೆಟ್ ಕಟ್ಟಿದ್ದಲ್ಲ. ಅವನು ನನ್ನ ಹತ್ತಿರ ಅವನ ಕಷ್ಟವನ್ನು ಹೇಳಿಕೊಂಡಾಗ ನನ್ನ ಕಾರಣಕ್ಕಾಗಿ ಅವನ್ಯಾಕೆ ಕಷ್ಟ ಅನುಭವಿಸ್ಬೇಕು ಅಂತ ನಾನು ಈ ಕೆಲಸ ನಾನಾಗೆ ಒಪ್ಪಿಕೊಂಡಿರೋದು. ಅವಳು ಬೇಕಾಗಿಯೇ ಅವನನ್ನು ರೇಗಿಸಲೋಸ್ಕರ. ನೀನು ಹಾರ್ಟ್ಲೆಸ್ ಅಂತ ಅನ್ಕೊಂಡಿದ್ದೆ. ಅಂದ್ರೆ ನಿಂಗೂ ಹಾರ್ಟ್ ಇದೆ ಅಂತ ಆಯ್ತು. ಅವಳ ಮಾತು ಕೇಳಿ ಬಂದ ನಗುವನ್ನು ತಡೆದುಕೊಳ್ಳುತ್ತಾ ಹೇಳಿದ ವಿರಾಟ್. ಹೌದು, ನಾನು ನಂಗೆ ಹಾರ್ಟ್ ಇಲ್ಲ ಅಂತಾನೆ ಅನ್ಕೊಂಡಿದ್ದೆ. ಆದ್ರೆ ಒಂದು ಹುಡುಗಿಯನ್ನ ಕಂಡಾಗ ಅದು ವಿಚಿತ್ರವಾಗಿ ಹೊಡೆದುಕೊಳ್ಳೋಕೆ ಶುರು ಮಾಡಿದಾಗ್ಲೇ ನಂಗೆ ಗೊತ್ತಾಗಿದ್ದು ನಂಗೆ ಹಾರ್ಟ್ ಇದೆ ಅಂತ. ಅದಾಗಿ ಸ್ವಲ್ಪ ದಿನಕ್ಕೆ ನನ್ನ ಹಾರ್ಟನ್ನ ಯಾರೋ ತಗೊಂಡ್ ಹೋಗ್ಬಿಟ್ರು. ಅದಕ್ಕೆ ನಂಗೇನು ಬೇಜಾರಿಲ್ಲ. ನನ್ನ ಹಾರ್ಟ್ ತಗೊಂಡ್ ಹೋದ್ಮೇಲೆ ಅವಳ ಹಾರ್ಟನ್ನ ನಂಗೆ ಕೊಡ್ಬೇಕು ತಾನೆ. ಆದ್ರೆ ಆ ಹುಡುಗಿಗೆ ನನ್ನ ಹತ್ತಿರದಿಂದ ತಗೊಂಡ್ ಹೋಗೋದು ಮಾತ್ರ ಗೊತ್ತು, ಕೊಡೋಕೆ ಗೊತ್ತಾಗಿಲ್ಲ. ಸೊ ಆ ಹುಡುಗಿನೂ ಹಾರ್ಟ್ಲೆಸ್ ಅನ್ನಿಸ್ತು ನಂಗೆ. ಅದಕ್ಕಾಗಿ ಆ ಹುಡುಗಿ ಮೇಲೆ ನಂಗೆ ತುಂಬಾ ಬೇಜಾರಾಗೋದು. ಅವಳನ್ನೇ ನೋಡುತ್ತಾ ಮಾರ್ಮಿಕವಾಗಿ ಹೇಳಿದ್ದ ವಿರಾಟ್. ಅವನು ತನ್ನನ್ನು ಉದ್ದೇಶಿಸಿ ಹೇಳುತ್ತಿರುವುದು ಎಂದು ಅವಳಿಗೂ ಅರ್ಥವಾಗಿತ್ತು. ತನಗೇನೂ ಅರ್ಥವಾಗದವಳಂತೆ ಇದ್ದುಬಿಟ್ಟಳು ಸ್ನಿಗ್ದಾ. ಅವನು ಮೆನು ಕಾರ್ಡನ್ನು ಅವಳತ್ತ ಸರಿಸಿ, ನಿಂಗೆ ಏನ್ಬೇಕು ಹೇಳು ಎಂದು ಕೇಳಲು ಅವಳು ನಂಗೆ ದಿಲ್ ಖುಷ್ ಕೊಡಿಸಿ ಎಂದಾಗ ಅವನು ಒಂದು ದಿಲ್ ಖುಷ್ ಮತ್ತು ಒಂದು ಗಡ್ಬಡ್ಗೆ ಆರ್ಡರ್ ಮಾಡಿದ. ಸಪ್ಲೈಯರ್ ಅದನ್ನು ತಂದು ಕೊಡುತ್ತಲೇ ಸ್ನಿಗ್ದಾ ಅವನ ಬಳಿ ಹೇಳಿದಳು, ಇದ್ರಿಂದ ಮೊದ್ಲು ನೀನು ತಿನ್ಬೇಕು ಎಂದು ತನ್ನ ಐಸ್ ಕ್ರೀಮ್ನಿಂದ ಒಂದು ಸ್ಪೂನ್ ತೆಗೆದು ಅವನಿಗೆ ಕೊಡಲು. ವಿರಾಟ್ ಅವಳ ಬಳಿ ಹೇಳಿದ, ದಿಲ್ ಖುಷ್ ನಿಂಗೆ ಬೇಕು ಅಂತ ಹೇಳಿರೋದು ತಾನೆ, ಮತ್ಯಾಕೆ ಅದನ್ನ ನಂಗೆ ತಿನ್ನಿಸ್ತಾ ಇದ್ದೀಯಾ? ಅವಳನ್ನು ಪ್ರಶ್ನಿಸಿದ್ದ. ಅದಕ್ಕುತ್ತರಿಸಿದಳು ಸ್ನಿಗ್ದಾ. ವೀರು, ನೀನು ಈಗ್ತಾನೆ ಏನ್ ಹೇಳ್ದೆ ಅಂತ ಜ್ಞಾಪಿಸ್ಕೊ. ಯಾವುದೋ ಒಂದು ಹುಡುಗಿಯಿಂದ ಬೇಜಾರಾಯ್ತು ಅಂತ ಹೇಳ್ತಾ ಇದ್ದೆ. ಪಾಪ ನೀನು ತುಂಬಾ ಬೇಜಾರ್ ಮಾಡ್ಕೊಂಡಿದ್ದೀಯಾ. ಅದಕ್ಕೆ ನಿನ್ನ ದಿಲ್ ಖುಷ್ ಆಗ್ಲಿ ಅಂತ ನಾನು ನಿಂಗೆ ದಿಲ್ ಖುಷ್ ಕೊಡ್ತಾ ಇರೋದು.
ಈ ಐಸ್ ಕ್ರೀಮ್ ತಿಂದು ಆದ್ಮೇಲೆ ನಿಂಗೆ ದಿಲ್ ಖುಷ್ ಆಗುತ್ತೋ ಇಲ್ವೋ ಅಂತ ಆಮೇಲೆ ಹೇಳು. ಅವಳ ವರ್ತನೆಯಿಂದ ಅವನಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಅವಳಿಗೆ ತನ್ನ ಮಾತು ಅರ್ಥವಾಗಿದೆ. ತನ್ನ ಮನ ನೋಯಿಸಲು ಇಷ್ಟವಿಲ್ಲ, ಅದಕ್ಕಾಗಿ ಈ ರೀತಿ ವರ್ತಿಸುತ್ತಿದ್ದಾಳಾ? ಅವನು ತಿನ್ನುವುದು ಬಿಟ್ಟು ಆಶ್ಚರ್ಯದಿಂದ ಅವಳತ್ತ ಬಿಟ್ಟ ಕಣ್ಣುಗಳಿಂದ ನೋಡಲು, ಬೇಗ ತಿನ್ನು ಮಾರಾಯ, ಇಲ್ಲಾಂದ್ರೆ ಕರಗಿ ನೀರಾಗಿ ಬಿಡುತ್ತೆ. ಆ ಮಾಡ್ಬೇಡು, ನಾನೇ ತಿನ್ನಿಸ್ತೀನಿ ಎನ್ನುತ್ತಾ ಸ್ಪೂನ್ನಿಂದ ತಾನೇ ಅವನಿಗೆ ತಿನ್ನಿಸಿದಳು ಸ್ನಿಗ್ದಾ. ವಾವ್, ಐಸ್ ಕ್ರೀಮ್ ಅಂದ್ರೆ ಇದು. ನಾನು ನನ್ನ ಜೀವಮಾನದಲ್ಲಿ ಇಷ್ಟು ಚೆನ್ನಾಗಿರೋ ಐಸ್ ಕ್ರೀಮ್ ತಿಂದೇ ಇಲ್ಲ. You are 100% correct. ಇದೇ ರೀತಿ ಮುಂದುವರೆದ್ರೆ ನಿಜವಾಗ್ಲೂ ನನ್ನ ದಿಲ್ ಖುಷ್ ಆಗ್ಬಿಡುತ್ತೆ. Thank you, thank you so much. ಮನೆಗೆ ಹೋಗ್ತಾ ಪ್ರಣವ್ಗೂ ಐಸ್ ಕ್ರೀಮ್ ತಗೊಂಡು ಹೋಗಿ ಕೊಡ್ಬೇಕು. ಯಾಕೆ ಹೇಳು? ಅವನಿಂದಾಗಿಯೇ ನನ್ನ ಜೀವನದಲ್ಲಿ ಇಂತಹ ಸುಂದರ ಕ್ಷಣಗಳನ್ನ ಅನುಭವಿಸೋಕೆ ಸಾಧ್ಯ ಆಗಿರೋದು ಎಂದು ಹೇಳುವಾಗ ಅವನ ತುಂಟ ಕಣ್ಣುಗಳಲ್ಲಿ ನಕ್ಷತ್ರಗಳು ಮಿನುಗಿದಂತೆ ಕಾಣಿಸಿತ್ತು ಸ್ನಿಗ್ಧಾಗೆ. ಅವನ ಪ್ರಶಂಸೆ ಕೇಳಿ ಅವಳು ಇನ್ನೊಂದು ಸ್ಪೂನ್ ಐಸ್ ಕ್ರೀಮ್ ತಿನ್ನಿಸಿದಾಗ, ಪೂರ್ತಿ ಐಸ್ ಕ್ರೀಮ್ ನಂಗೆ ತಿನ್ನಿಸಿದ್ರೆ ನೀನೇನು ತಿಂತೀಯಾ? ಮೊದಲು ನೀನು ತಿನ್ನು ಎಂದು ಹೇಳಿದ ವಿರಾಟ್. ಹಾಗೆ ಹೇಳಿ ಬೇರೊಂದು ಸ್ಪೂನ್ ಅವಳಿಗೆ ಕೊಟ್ಟಾಗ ಅವಳು ಅದನ್ನು ತೆಗೆದುಕೊಳ್ಳದೆ ಅವನು ತಿಂದ ಅದೇ ಸ್ಪೂನ್ನಲ್ಲಿ ಅವಳು ಮತ್ತೆ ತಿನ್ನಲು ಆರಂಭಿಸಿದ್ದಳು. ಅವಳು ತನ್ನ ಎಂಜಲು ತಿನ್ನುತ್ತಿದ್ದಾಳೆ ಎಂದರೆ ಅದರ ಅರ್ಥವೇನು? ಅದನ್ನು ನೋಡುತ್ತಾ ಕುಳಿತಿದ್ದ ವಿರಾಟ್. ಯಾಕೆ ನನ್ನ ಹಾಗೆ ನೋಡ್ತಾ ಇದ್ದೀಯಾ? ಸ್ನಿಗ್ದಾ ಅವನನ್ನು ಪ್ರಶ್ನಿಸಿದಳು. ಅವಳಿಗೆ ಆ ಅರಿವೇ ಇದ್ದಂತೆ ಕಾಣಲಿಲ್ಲ ವಿರಾಟ್ಗೆ. ನೀನು ನಿಮ್ಮಮ್ಮಂಗೆ ತುಂಬ ಹೆದರ್ತೀಯಾ? ಆಂಟಿನಾ ನಿನ್ನ ಜಾಸ್ತಿ ಬೈಯೋದು? ಅವಳನ್ನು ಪ್ರಶ್ನಿಸಿದ ವಿರಾಟ್. ಇಲ್ಲ, ಹಾಗೇನೂ ಇಲ್ಲ. ಯಾಕೆ ಕೇಳ್ದೆ? ಮತ್ತೆ ನಿಮ್ಮ ಅಮ್ಮನ ಪರ್ಮಿಷನ್ ಇಲ್ಲದೆ ನನ್ನ ಜೊತೆ ಐಸ್ ಕ್ರೀಮ್ ಪಾರ್ಲರ್ ಒಳಗೆ ಬರಲಿಲ್ವಲ್ಲ ನೀನು, ಅದಕ್ಕಾಗಿ ಕೇಳ್ದೆ. ಅದು ಭಯ ಅಲ್ಲ. ಅವರು ನನ್ನ ಮೇಲೆ ಇಟ್ಟಿರೋ ನಂಬಿಕೆಯನ್ನ ನಾನು ಉಳಿಸಿಕೊಳ್ಬೇಕಲ್ಲ. ನಾನು ನನ್ನ ಹೆತ್ತವರಿಗೆ ತಿಳಿಸದೆ ಯಾವ ಕೆಲಸವನ್ನೂ ಮಾಡಲ್ಲ. ಅವರು ನನಗೆ ಪೂರ್ತಿ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಆದರೂ ನಾನು ಅವರಿಗೆ ಹೇಳದೆ ಯಾವ ಕೆಲಸವನ್ನೂ ಮಾಡಲ್ಲ. ನನ್ನ ಅಪ್ಪ ಅಮ್ಮನೂ ಅಷ್ಟೇ. ನನ್ನ ಮನಸ್ಸಿಗೆ ನೋವಾಗುವಂತಹ ಯಾವ ಕೆಲಸವನ್ನೂ ಮಾಡಲ್ಲ ಅನ್ನೋ ನಂಬಿಕೆ ನಂಗಿದೆ. ಮಾತಾಡುತ್ತಾ ಐಸ್ ಕ್ರೀಮ್ ತಿನ್ನತೊಡಗಿದರು. ವಿರಾಟ್ನ ಮನೆ ಪರಿಸ್ಥಿತಿಯು ಅವಳ ಮನೆ ಪರಿಸ್ಥಿತಿಯದಕ್ಕಿಂತ ತೀರಾ ಭಿನ್ನವಾಗಿತ್ತು. ವಿರಾಟ್ನ ಮನೆಯಲ್ಲಿ ಹಿರಿಯರು ಹೇಳಿದಂತೆ ನಡೆದುಕೊಳ್ಳಬೇಕಾಗಿತ್ತು. ಉದಾಹರಣೆಗೆ ಪ್ರಣವ್ಗೆ ಪಿಯುಸಿಯಲ್ಲಿ ಆರ್ಟ್ಸ್ ತೆಗೆದುಕೊಳ್ಳಬೇಕೆಂಬ ಆಸಕ್ತಿ ಇತ್ತು. ಮುಂದೆ ಲಾಯರ್ ಆಗಬೇಕೆಂಬುದು ಅವನ ಕನಸಾಗಿತ್ತು. ಆದರೆ ಪ್ರಣವ್ನ ತಂದೆ ಸೈನ್ಸ್ ತೆಗೆದುಕೊಳ್ಳಬೇಕೆಂದು ಒತ್ತಾಯ ಮಾಡಿದ್ದರಿಂದ ಅವನು ಪಿಯುಸಿಯಲ್ಲಿ ಕಡಿಮೆ ಅಂಕಗಳನ್ನು ತೆಗೆದುಕೊಂಡು ಒಂದು ವರ್ಷ ವೇಸ್ಟ್ ಮಾಡಿಕೊಂಡಿದ್ದ. ಅದನ್ನೇ ವಿರಾಟ್ ಸ್ನಿಗ್ದಾ ಬಳಿ ಹೇಳಿಕೊಂಡಿದ್ದ. ಪ್ರಣವ್ ಈಗ ಫಿಫ್ತ್ ಸೆಮಿಸ್ಟರ್ ಅಂದ್ರೆ ಥರ್ಡ್ ಇಯರ್ BSc ಆಗ್ಬೇಕಾಗಿತ್ತು. ಅವನಿಗೆ ಒಂದು ವರ್ಷ ಹಾಳಾಯಿತು. ಅವನು ಅಮಿತಾಗಿಂತ 6 ತಿಂಗಳು ದೊಡ್ಡವನು. ವಿರಾಟ್ ಅವಳಿಗೆ ಪರಿಸ್ಥಿತಿಯನ್ನು ವಿವರಿಸಿ ಹೇಳುತ್ತಿದ್ದ. ಹೌದು ವೀರು, ನೀನು ಹೇಳ್ತಾ ಇರೋದು ಸರಿ. ಪ್ರಣವ್ ತುಂಬಾ ವಾಚಾಳಿ. ನಂಗೂ ಪ್ರಣವ್ ಮಾತಾಡೋದು ಕೇಳಿದ್ರೆ ಅವನು ಒಬ್ಬ ಒಳ್ಳೆ ಲಾಯರ್ ಆಗ್ತಾನೆ ಅಂತ ಅನ್ನಿಸ್ತಾ ಇತ್ತು. ನಂಗೀಗ ಅವನ ಬಗ್ಗೆ ಪಾಪ ಅನ್ನಿಸ್ತಾ ಇದೆ. ಅವನಿಗೆ ಆಸಕ್ತಿ ಇಲ್ಲದೆ ಇರುವ ವಿಷಯ ಕಲಿಬೇಕಲ್ಲ, ಅದು ಕಬ್ಬಿಣದ ಕಡಲೆಕಾಯಿ ಹಾಗೆ ಆಗ್ತಾ ಇದೆ. ಅದೇ ಕಾರಣಕ್ಕೆ ಅವನಿಗೆ ಓದೋಕೆ ಇಂಟ್ರೆಸ್ಟ್ ಇಲ್ಲ. ಹೌದು, ನೀವು ಅಂದ್ರೆ? ಮನೆಯ ಮಿಕ್ಕ ಸದಸ್ಯರೆಲ್ಲ ಪ್ರಣವ್ಗೆ ಸಪೋರ್ಟ್ ಮಾಡಬೇಕಾಗಿತ್ತು.
ಆಗ ವಿರಾಟ್ ಉತ್ತರಿಸಿದ, ನಮ್ಮ ಚಿಕ್ಕಮ್ಮಂಗೆ ಅವನು ಲಾಯರ್ ಆಗ್ಲಿ ಅಂತ ಆಸೆ ಇತ್ತು. ಆದ್ರೆ ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳ ಮಾತಿಗೆ ಬೆಲೆ ಇಲ್ವಲ್ಲ. ಅವರಪ್ಪ ಸೈನ್ಸ್ ಓದೋ ಹಾಗಿದ್ರೆ ಮಾತ್ರ ಕಾಲೇಜಿಗೆ ಕಳಿಸೋದು, ಇಲ್ಲಾಂದ್ರೆ ಕಾಲೇಜ್ಗೆ ಕಳಿಸಲ್ಲ. ಹಳ್ಳಿ ಮನೇಲಿ ತೋಟ ನೋಡ್ಕೊಂಡು ಇರು ಅಂತ ಹೇಳಿದ್ದರಿಂದ ಪಾಪ ಅವನು ಸೈನ್ಸ್ಗೆ ಸೇರ್ಕೊಂಡ. ಸುಮಾರು ನಾಲ್ಕೈದು ವರ್ಷಗಳ ಹಿಂದಿನ ಮಾತಲ್ಲ. ಆಗ ನಾನು BE ಓದ್ತಾ ಇದ್ದೆ. ನಾನು ಚಿಕ್ಕವನಲ್ಲ. ನನ್ನ ಮಾತು ಯಾರೂ ಕಿವಿಗೆ ಹಾಕಿಕೊಳ್ಳಲಿಲ್ಲ. ವಿರಾಟ್ನ ಮಾತು ಕೇಳಿ ಸ್ನಿಗ್ದಾ ಹೇಳಿದಳು, ನಿಜವಾಗ್ಲೂ ಪ್ರಣವ್ ತುಂಬಾ ಬ್ರೈಟ್ ಸ್ಟೂಡೆಂಟ್. ಈಗ್ಲೂ ಕಾಲ ಮಿಂಚಿಲ್ಲ. ಈ ವರ್ಷ LLB ಗೆ ಸೇರ್ಕೋಬಹುದಾಗಿತ್ತು. ಈಗ ನೀನು ಸಪೋರ್ಟ್ ಮಾಡ್ಬಹುದಾಗಿತ್ತಲ್ಲ ವೀರು. ಹಾಗೆ ಹೇಳುವಾಗ ಅವಳ ಸ್ವರದಲ್ಲಿ ನೋವಿನ ಎಳೆ ಕಾಣಿಸಿತು ವಿರಾಟ್ಗೆ. ನಾನು ಅವನತ್ರ ಅದನ್ನೇ ಹೇಳಿದೆ. ಬೇಡ ಕಣೋ, ನನ್ನಿಂದ ನೀನು ಹಿರಿಯರ ಮುಂದೆ ಕೆಟ್ಟವನಾಗ್ಬೇಡ ಅಂತ ಹೇಳ್ಬಿಟ್ಟ ಪ್ರಣವ್. ಹೇಗೂ ನಾನೀಗ ಸೆಕೆಂಡ್ ಇಯರ್ ಓದ್ತಾ ಇದ್ದೀನಲ್ಲ, ಇನ್ನೊಂದು ವರ್ಷ ಆದ್ರೆ ಕೋರ್ಸ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಬೇಕಾದ್ರೆ LLB ಮಾಡ್ತೀನಿ ಅಂದ. ಮಾತಾಡುತ್ತಾ ಐಸ್ಕ್ರೀಮ್ ಖಾಲಿಯಾಗಿತ್ತು. Thanks Veeru, ನನ್ನ ಫೇವರಿಟ್ ದಿಲ್ಖುಷ್ ಐಸ್ಕ್ರೀಮ್ ಕೊಡಿಸಿದ್ದಕ್ಕೆ. ಮತ್ತೆ ಇವತ್ತಿನ ದಿನಾನ ನಾನ್ಯಾವತ್ತೂ ಮರೆಯೋಕೆ ಸಾಧ್ಯಾನೇ ಇಲ್ಲ. ಯಾಕೆಂದ್ರೆ ಎಂದು ಏನೋ ಹೇಳಲು ಹೊರಟವಳು ತನ್ನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದಳು ಸ್ನಿಗ್ದಾ. ವಿರಾಟ್ ಅವಳು ಸ್ವಲ್ಪ ಹೊತ್ತಿನ ಬಳಿಕ ಆ ವಾಕ್ಯ ಕಂಪ್ಲೀಟ್ ಮಾಡುತ್ತಾಳೇನೋ ಎಂದು ಅವಳ ಮುಖವನ್ನು ನೋಡಿದ. ಇಲ್ಲ, ಅವಳು ವಾಕ್ಯ ಪೂರ್ತಿ ಮಾಡಲೇ ಇಲ್ಲ. ನಿಜ ಹೇಳಬೇಕೆಂದರೆ ಅವನ ಕಂಪೆನಿ ಅವಳಿಗೂ ತುಂಬಾ ಇಷ್ಟವಾಗಿತ್ತು. ತನ್ನ ಮನದ ಭಾವನೆಗಳನ್ನು ಅವನೊಂದಿಗೆ ಹಂಚಿಕೊಂಡರೆ ತಾನು ಅವನನ್ನು ಪ್ರೀತಿಸುತ್ತೇನೆ ಎಂದು ವಿರಾಟ್ಗೆ ಈಗಲೇ ಗೊತ್ತಾಗಿಬಿಡುತ್ತದೆ. ಬೇಡ, ತಾನು ಆ ಮಾತನ್ನು ಹೇಳಬಾರದು. ತನಗೆ ಅವನಲ್ಲಿ ಆಸಕ್ತಿ ಇಲ್ಲವೆಂದೇ ಅವನು ತಿಳಿದುಕೊಳ್ಳಬೇಕೆಂಬುದು ಅವಳ ಉದ್ದೇಶವಾಗಿತ್ತು. ಆದ್ದರಿಂದ ಅವಳು ವಾಕ್ಯ ಪೂರ್ತಿ ಮಾಡಲಿಲ್ಲ. ಅದ್ಯಾಕೆ ಮಾತನ್ನ ಅರ್ಧಕ್ಕೆ ನಿಲ್ಲಿಸಿದೆ? ಏನು ಅಂತ ಪೂರ್ತಿ ಮಾಡು. ನಿಂಗೂ ನನ್ನ ಕಂಪೆನಿ ಇಷ್ಟವಾಗಿದೆ ಅಲ್ವಾ? ನಿಂಗೆ ನನ್ಮೇಲೆ ಪ್ರೀತಿ ಆಗಿದ್ಯಾ? ನಿಜ ಹೇಳು. ಅವಳ ಉತ್ತರದ ನಿರೀಕ್ಷೆಯಲ್ಲಿ ಅವಳನ್ನೇ ನೋಡುತ್ತಾ ಕೇಳಿದ ವಿರಾಟ್. ಅವಳು ಅವನ ಮೇಲಿದ್ದ ತನ್ನ ದೃಷ್ಟಿಯನ್ನು ಬದಲಾಯಿಸಿಕೊಂಡು ಹೇಳಿದಳು, ನಿನ್ನ ದಿಲ್ ಖುಷ್ ಆಯ್ತಲ್ಲ, ಇನ್ನು ನಾವು ಹೊರಡೋಣ ಎಂದು ಹೇಳಿದಾಗ ಅವನು ಪ್ರಣವ್ಗೆ ಐಸ್ಕ್ರೀಮ್ ಖರೀದಿಸಿ ಬಿಲ್ನಲ್ಲಿದ್ದ ದುಡ್ಡು ಕೊಟ್ಟು ಅವಳನ್ನು ಹಿಂಬಾಲಿಸಿದ್ದ. ಅವಳು ಬೈಕನ್ನು ಏರಹೊರಟಾಗ ಅವಳಿಗೆ ಮುಗ್ಗರಿಸಿ ಬೀಳುವಂತಾದಾಗ ಗಟ್ಟಿಯಾಗಿ ಅವನ ಭುಜವನ್ನು ಹಿಡಿದುಕೊಂಡಳು. ಅವಳ ಬಿಸಿ ಉಸಿರು ಅವನ ಬೆನ್ನಿಗೆ ತಾಗಿದಾಗ ವಿರಾಟ್ನ ಮೈಬಿಸಿ ಒಮ್ಮೆಗೇ ಏರಿತ್ತು. ನಿಧಾನ ನಿಧಾನ, ನನ್ನ ಹಿಡ್ಕೊಂಡು ಹತ್ತು, ಇಲ್ಲಾಂದ್ರೆ ಬಿದ್ಬಿಡ್ತೀಯ ಅವಳಿಗೆ ಹೇಳಿದ ವಿರಾಟ್. ವೀರು, ನಿನ್ನಲ್ಲಿ ಯಾವ ಭಾವನೆಗಳಿವೆಯೋ ಅದೇ ಭಾವನೆ ನನ್ನಲ್ಲೂ ಇದೆ. ನೀನು ನಿನ್ನ ಭಾವನೆಗಳನ್ನು ಮುಕ್ತವಾಗಿ ನನ್ನೊಂದಿಗೆ ಹಂಚಿಕೊಳ್ತೀಯ. ಆದ್ರೆ ಏನ್ಮಾಡ್ಲಿ, ನಾನು ನಮ್ಮಪ್ಪಂಗೆ ಮಾತು ಕೊಟ್ಟಾಯ್ತು. ಇನ್ನು ಬದಲಾಯಿಸೋಕೆ ಸಾಧ್ಯ ಇಲ್ಲ. ಸಾರಿ ವೀರು, ನಾನು ಯಾವತ್ತೂ ನನ್ನ ಭಾವನೆಗಳನ್ನ ನಿನ್ನ ಮುಂದೆ ಹಂಚಿಕೊಳ್ಳೋಕೆ ಸಾಧ್ಯಾನೇ ಇಲ್ಲ. ಅವಳು ಬೈಕ್ನಲ್ಲಿ ಅವನ ಹಿಂದೆ ಕುಳಿತು ಭುಜವನ್ನು ಹಿಡಿದುಕೊಳ್ಳುತ್ತಾ ಮನಸ್ಸಿನಲ್ಲೇ ಹೇಳಿಕೊಂಡಳು. ಅವಳು ತನ್ನ ಎಂಜಲು ತಿಂದಿದ್ದಾಳೆಂದರೆ ಅವಳು ನಿಜವಾಗಿಯೂ ತನ್ನನ್ನು ಪ್ರೀತಿಸುತ್ತಾಳೆ ಎಂದವನಿಗೆ ಅರ್ಥವಾಗಿತ್ತಲ್ಲ. ಆಗವಳು ತನಗೆ ಐಸ್ಕ್ರೀಮ್ ತಿನ್ನಿಸುತ್ತಿದ್ದಾಗ ಅವಳ ಕಣ್ಣಲ್ಲಿ ಇದ್ದಿದ್ದು ನಿರ್ಮಲವಾದ ಪ್ರೀತಿಯೆಂದು ಅವನಿಗೆ ಅರಿವಾಗಿತ್ತು.
ಹುಡುಗಿ ತನ್ನನ್ನು ಪ್ರೀತಿಸುತ್ತಾಳೆ. ಆದರೆ ಹೇಳಲು ಏನೋ ಸಂಕೋಚ. ಪ್ರೀತಿಯನ್ನು ಎಷ್ಟು ದಿನ ಬಚ್ಚಿಡಲು ಸಾಧ್ಯ? ಒಂದಲ್ಲ ಒಂದು ದಿನ ಅದನ್ನು ವ್ಯಕ್ತಪಡಿಸಲೇಬೇಕಲ್ಲ. ನಾನೀಗ ಅವಸರ ಪಡಬಾರದು. ಒಂದಲ್ಲ ಒಂದು ದಿನ ತನ್ನ ಭಾವನೆಯನ್ನು ಅವಳು ತನ್ನ ಮುಂದೆ ಹೇಳಿಕೊಳ್ಳುತ್ತಾಳೆ. ಆದರೆ ಅದಕ್ಕೆ ಸಂದರ್ಭ ಬರಬೇಕಷ್ಟೆ ಯೋಚಿಸುತ್ತಾ ವಿರಾಟ್ನ ಮನಸ್ಸು ಇಂದು ಹೂವಿನಷ್ಟೇ ಹಗುರವಾಗಿತ್ತು. ವಿರಾಟ್ ಇಂದು ತುಂಬಾ ಖುಷಿಯಿಂದ ಗಾಡಿ ಚಲಾಯಿಸುತ್ತಿದ್ದರೆ ಅವನ ಬೆನ್ನ ಹಿಂದೆ ಅವನ ಭುಜವನ್ನು ಭದ್ರವಾಗಿ ಹಿಡಿದು ಕುಳಿತು ತನ್ನದೇ ಯೋಚನೆಯಲ್ಲಿ ಮುಳುಗಿದ್ದಳು ಸ್ನಿಗ್ದಾ. ತಾನೇಕೆ ಇಂದು ಅವನ ಎಂಜಲನ್ನು ತಿನ್ನಲು ಹೋದೆ? ತನ್ನ ಮನದ ಭಾವನೆಯನ್ನು ಅವನು ಓದಿಕೊಂಡಿದ್ದಾನಾ? ತಕ್ಷಣವೇ ಅವನು ತನ್ನನ್ನು ನೀನು ನನ್ನ ಪ್ರೀತಿಸ್ತಾ ಇದ್ದೀಯಾ ಅಲ್ವಾ ಎಂದು ಕೇಳಿರಲಿಲ್ಲವೇ? ಅಬ್ಬಾ ಒಂದು ಕ್ಷಣ ಬಾಯಿತಪ್ಪಿ ತಾನು ಅವನನ್ನು ಪ್ರೀತಿಸುವ ವಿಷಯವನ್ನು ಹೇಳಿಬಿಡುತ್ತಿದ್ದೆ. ತಾನು ಅವನಷ್ಟೇ ಅವನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಅವನಿಗೆ ಗೊತ್ತಾದರೆ? ವಿರಾಟ್ಗೆ ಅದೆಷ್ಟು ಖುಷಿಯಾಗಬಹುದು? ತನ್ನ ಬಾಯಿಯಿಂದ ಆ ಮಾತು ಕೇಳಿದರೆ? ಅವನನ್ನು ಹಿಡಿಯುವವರೇ ಇರುತ್ತಿರಲಿಲ್ಲ. ಅದನ್ನು ಕಲ್ಪಿಸಿದಾಗ ವಿರಾಟ್ನ ಸುಂದರ ಮುಖದಲ್ಲಿ ಅರಳುವ ನಗುವನ್ನು ನೋಡುವ ಆಸೆಯಾಯಿತು ಸ್ನಿಗ್ಧಾಗೆ. ಪಾಪ ಹುಡುಗ ತನ್ನ ಬಾಯಿಯಿಂದ ಅವನನ್ನು ಪ್ರೀತಿಸುತ್ತಿದ್ದೇನೆ ಎಂಬ ಮಾತನ್ನು ಕೇಳಲು ಅದೆಷ್ಟು ಕಾತುರನಾಗಿದ್ದಾನೆ. ತನ್ನ ಅಸಹಾಯಕ ಪರಿಸ್ಥಿತಿಗೆ ಅವಳು ತನ್ನನ್ನು ತಾನೇ ಹಳಿದುಕೊಂಡಳು. ಸ್ನಿಗ್ದಾ ಬೈಕ್ನಿಂದ ಇಳಿದು ಮನೆಯೊಳಗೆ ಹೋಗುವ ಮೊದಲು, ವೀರು, ನೀನು ಯಾವಾಗ್ಲೂ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಇರಬೇಕು ಅಂತ ನಂಗಾಸೆ. ನಾನ್ಯಾಕೆ ಹಾಗೆ ಹೇಳ್ತೀನಿ ಗೊತ್ತಾ? ನೀನು ನಕ್ಕರೆ ತುಂಬಾ ಚೆನ್ನಾಗಿ ಕಾಣಿಸ್ತೀಯ. ಹಾಗೆ ಹೇಳಿದವಳು ಚಾಚಿದ ಅವನ ಕೈಗೆ ಸಿಗದೆ ಮತ್ತೆ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಐಸ್ಕ್ರೀಂ ಪ್ಯಾಕ್ನೊಂದಿಗೆ ಮನೆಯೊಳಗೆ ಓಡಿಹೋಗಿದ್ದಳು. ನಗುತ್ತಾ ಮನೆಯೊಳಗೆ ಬಂದ ಮಗನನ್ನು ಆಶ್ಚರ್ಯದಿಂದಲೇ ನೋಡಿದರು ಪದ್ಮಾ. ಮಾಲತಿಯವರು ಹುಬ್ಬಳ್ಳಿಗೆ ಹೊರಡುವ ಮೊದಲೇ ಮೊನ್ನೆ ನೋಡಿದ್ದ ಆ ಮನೆಯನ್ನು ಬಾಡಿಗೆಗೆಂದು ಫೈನಲೈಸ್ ಮಾಡಿ ಅಡ್ವಾನ್ಸ್ ಕೊಟ್ಟು ಹೊರಟರು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.